ಏಯ್, ಯಾಕೋ ನನ್ನ ಮಗನ ಮೇಲೆ ಕೈ ಮಾಡೋಷ್ಟು ನಿನಗೆ ಧೈರ್ಯ ಬಂದಿದ್ಯಾ? ನಾನು ಬದುಕಿರೋವರೆಗೂ, ಈ ಲಲಿತಮ್ಮ ಇರೋವರೆಗೂ ನನ್ನ ಮಗನ ಮುಟ್ಟೋಕೆ ಯಾರಿಂದನೂ ಸಾಧ್ಯ ಇಲ್ಲ ಅಂತ ಅರ್ಜುನ್ ಅವರ ತಾಯಿ ಹೇಳ್ತಾರೆ. ನಂತರ ತನ್ನ ಕೈಯಲ್ಲಿದ್ದ ಬಳೆಗಳನ್ನು, ಬಂಗಾರದ ಬಳೆಗಳನ್ನು ಆ ಸಾಲಗಾರರು ಬಂದಿರ್ತಾರಲ್ಲ ಮನೆಗೆ, ಅವರಿಗೆ ಕೊಡ್ತಾರೆ. ಇದನ್ನು ಇಟ್ಕೊಳ್ಳಿ, ಇದನ್ನು ಮುರ್ಕೊಂಡು ಮತ್ತೆ ಎಷ್ಟು ಸಾಲ ಇದೆ ಅದನ್ನು ನನ್ನ ಮಗ ತೀರಿಸ್ತಾನೆ, ಈಗ ನೀವು ಹೊರಡು ಅಂತ ಹೇಳಿ ಕಳಿಸ್ತಾರೆ. ನಂತರ ಅಗಸ್ತ್ಯ ಮತ್ತೆ ಒಳಗಡೆ ಬರ್ತಾನೆ. ಒಳಗಡೆ ಬಂದ ನಂತರ ಯಾಕಮ್ಮ ಈ ರೀತಿ ಮಾಡೋಕ್ಕೋದೆ ಅಂತ ಹೇಳ್ತಾರೆ. ಇಲ್ಲಿ ಕಾವೇರಿಯವರು ಪಾಯಸ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಯಾರೋ ಒಬ್ಬರು ಒಳಗಡೆ ಬರ್ತಾರೆ. ಆ ಮುಸ್ಕು ಹಾಕಿರುತ್ತೆ, ಟವಾಲನ್ನು ಸುತ್ತ ಹಾಕ್ಕೊಂಡಿರ್ತಾರೆ ಮುಖಕ್ಕೆ. ನಿಧಾನವಾಗಿ ಬರ್ತಾರೆ. ಇವರು ಕಾವೇರಿಯವರು ಅಲ್ಲಿರೋ ಲಟ್ಟಣಿಗೆಯನ್ನು ತೆಗೆದುಕೊಂಡು ಹೊಡಿತಾ ಇರ್ತಾರೆ. ರೀ ರೀ ಹೆಂಡ್ತಿ, ನಾನು ರೀ ನಾನು ರೀ ನಾನು ರೀ ಅಗಸ್ತ್ಯ ಅಂತ ಹೇಳ್ತಾರೆ ಅಗಸ್ತ್ಯ ಅವರು. ನಂತರ ಓ ಸಾರಿ ಸರ್, ನೀವು ಯಾಕೆ ಸರ್ ಕಳ್ಳನ ಥರ ಬರೋಕೆ ಹೋದ್ರಿ? ಅಯ್ಯೋ ಕಳ್ಳನ ನಾನು, ಮತ್ತೆ ದರೋಡೆಕೋರ ಥರ ಬರೋಕೆ ಹೋದ್ರಾ ಅಂತ ಕಾವೇರಿಯವರು ಹೇಳ್ತಾರೆ. ಅಯ್ಯೋ ಮೊದಲು ಹೇಳಿದ್ದೆ ಸರಿ ಇತ್ತು ಬಿಡಿ ಅಂತ ಹೇಳ್ತಾರೆ ಅಗಸ್ತ್ಯ ಅವರು. ನಂತರ ಏನು ಇಲ್ಲಿಗೆ ಬರೋದಕ್ಕೂ ಈ ರೀತಿ ಬರಬೇಕಾ? ಏನ್ರಿ ಹೆಂಡ್ತಿ, ನಾವು ಬೇರೆ ನೀವು ಬೇರೆ ಅಂತ ಅಗಸ್ತ್ಯ ಅವರು ಹೇಳ್ತಾ ಇರ್ತಾರೆ. ಸೌಂಡ್ ಆಗುತ್ತೆ. ಸೌಂಡ್ ಆದಾಗ ಕಮಂಗಿಯವರು ಬರ್ತಾರೆ. ಕಮಂಗಿಯವರು ಬಂದು ಏನದು ಸೌಂಡು ಏನದು ಸೌಂಡು ಅಂತ ಹೇಳಿ ಒಳಗಡೆ ಬಂದು ಎಲ್ಲ ಹುಡುಕ್ತಾ ಇರ್ತಾನೆ. ಅಷ್ಟೊತ್ತಿಗೆ ಕಮಂಗಿಯವರೇ ಅಂತ ಕಾವೇರಿಯವರು ಕೂಗ್ತಾರೆ. ಕೂಗಿದಾಗ ಕಮಂಗಿಯವರು ಅಲ್ಲೇ ನಿಂತ್ಕೊಳ್ತಾರೆ. ಕಮಂಗಿಯವರೇ ಏನು ಹೇಳಿ ಅಂತ ಹೇಳ್ತಾರೆ. ಅಲ್ಲಿ ಬೆಕ್ಕು ಬಂದಿದೆ ಅಂತ, ಬೆಕ್ಕು ಸೌಂಡ್ ಮಾಡಿದ್ದು, ಪಾತ್ರೆ ಬಿದ್ದಿದ್ದು ಅಂತ ಕಾವೇರಿಯವರು ಹೇಗೋ ಮ್ಯಾನೇಜ್ ಮಾಡ್ತಾರೆ. ಮ್ಯಾನೇಜ್ ಮಾಡಿ ಸರಿ ನಾಳೆ ಸಿಗ್ತೀನಿ ಕಮಂಗಿ ಅವರೇ ಅಂತ ಹೇಳ್ತಾರೆ. ಹೇಳಿದಾಗ ಮತ್ತೆ ಕಮಂಗಿಯವರು ಮತ್ತೆ ಅಲ್ಲಿ ಸೌಂಡ್ ಆಗಿದೆ ಅಂತ ಹೇಳಿದಾಗ ತೋಳ ಪಟ್ಟಿಯನ್ನು ಹಿಡಿತಾರೆ, ತೋಳನ್ನು ಕಾವೇರಿಯವರು. ಅಯ್ಯೋ ತೋಳನ್ನು ಹಿಡಿದ್ಬಿಟ್ಟಿದ್ರಾ, ಅಯ್ಯಯ್ಯೋ ಸಾಕು ಬಿಡಿ ಸಾಕು, ಇವತ್ತಿಗೆ ಇಷ್ಟು ಸಾಕು ಅಂತ ಹೇಳಿ ಕಮಂಗಿಯವರು ನಿಧಾನವಾಗಿ ಹೊರಗಡೆ ಹೋಗ್ತಾರೆ. ಸರಿ ನಾಳೆ ಸಿಗೋಣ ಅಂತ ಹೇಳ್ತಾರೆ ಕಾವೇರಿಯವರು. ಅಗಸ್ತ್ಯ ಅವರು ಇದನ್ನೆಲ್ಲ ನೋಡ್ತಾ ಇರ್ತಾರೆ. ನೋಡ್ತಾ ಇದ್ದಂಗೆ ಕಾವೇರಿಯವರು ಹೊರಗಡೆ ಹಾಕಿ ಬಾಗ್ಲವನ್ನು ಒಂದೇ ಸರಿ ಧಬ್ ಅಂತ ಬಾಗ್ಲ ಹಾಕ್ತಾರೆ. ಹಾಕಿದಾಗ ಕಮಂಗಿಯವರ ಕೈ ಹಿರ್ಕುತ್ತೆ. ಅಗಸ್ತ್ಯ ಅವರು ಬಂದು ಹೂ ಅಂತ ಕಾವೇರಿ ಕಿವಿ ಹತ್ರ ಬಂದು ಕೂಗ್ತಾರೆ. ಏನು ಸರ್ ನೀವು ಈ ಥರ ಹೆದರ್ತಾ ಇದ್ದೀರಾ ನನಗೆ ಅಂತ ಹೇಳಿ ಕಾವೇರಿಯವರು ಹೇಳ್ತಾರೆ. ಹೇಳಿದಾಗ ಅಗಸ್ತ್ಯ ಅವರು ಹಾಗೆ ಅಯ್ಯೋ ಸುಮ್ಮನೆ ಸೆಕ್ಯೂರಿಟಿಗೆ ಅಂತ ಹೇಳ್ತಾರೆ. ಹೇಳಿದ ನಂತರ ಕಾವೇರಿಯವರು ಪಾಯಸ ಮಾಡಿರ್ತಾರಲ್ಲ, ಆ ಪಾಯಸನ ಹಾಕ್ಕೊಂಡು ಬಂದು ಅಗಸ್ತ್ಯ ಅವರಿಗೆ ತಿನ್ನಿಸ್ತಾರೆ. ಅಗಸ್ತ್ಯ ಅವರು ಹೇಳ್ತಾರೆ, ಅಲ್ಲಿ ಆ ಮನೇಲೂ ಕೂಡ ಶಾವಿಗೆ ಶಾಬೋಕಿ ಪಾಯಸ ಮಾಡಿದರು, ಇಲ್ಲಿ ಶಾವಿಗೆ ಪಾಯಸ ಅಲ್ಲಿ ಪ್ರೀತಿಯಿಂದ ಕೊಟ್ಟರು, ಅದು ಚೆನ್ನಾಗಿತ್ತು, ಇದು ಚೆನ್ನಾಗಿದೆ ಹೆಂಡತಿ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ನಂತರ ಅಗಸ್ತ್ಯ ಮತ್ತು ಕಾವೇರಿ ಇಬ್ಬರು ಮಗಳ ಬಗ್ಗೆ, ಅರ್ಜುನ್ನ ಮಗಳ ಬಗ್ಗೆ ಯೋಚನೆ ಮಾಡ್ತಾರೆ. ಅಲ್ಲಿಗೆ ಸೈಲೆಂಟ್ ಆಗಿಬಿಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.